ನಮಸ್ಕಾರ ಕನ್ನಡಿಗರೇ, ನಾ ಇವಾಗ ಏನು ಹೇಳ್ತೀನಲ್ಲ ಅದು ನಿಮ್ಮ ಲೈಫ್ನೇ ಚೇಂಜ್ ಮಾಡುತ್ತೆ. ಸೊ ದಯವಿಟ್ಟು ಗಮನ ಇಟ್ಟು ಕೇಳಿ. ಹೆಂಗೆ ಪಾಲಿಟಿಕ್ಸು, ಹೆಂಗೆ government ನಮ್ಮನ್ನ ಕಂಟ್ರೋಲ್ ಮಾಡುತ್ತೋ ಅದೇ ಥರ fashion ಇಂಡಸ್ಟ್ರಿನೂ ನಮ್ಮನ್ನ ಕಂಟ್ರೋಲ್ ಮಾಡುತ್ತೆ. ನೀವು ಹಾಕೊಳ್ಳೋ ಬಟ್ಟೆಯಿಂದ ನಿಮಗೆ ಹೀಲ್ ಆಗ್ಬೋದು ಅಥವಾ ಹಾಳಾಗ್ಬೋದು. ಇದು ನಿಜವಾಗ್ಲೂ ಸತ್ಯ. ನಾವು ಹಾಕೊಳ್ಳೋ ಬಟ್ಟೆನಲ್ಲೂ vibrational energy ಇರುತ್ತೆ. ಡೆಡ್ ಬಾಡಿದು ವೈಬ್ರೇಷನ್ ಎನರ್ಜಿ 0. ನೀವು Polyester ಏನು ಹಾಕೋತಿರಲ್ಲ ಅದರದ್ದು ಸೇಮ್ ವೈಬ್ರೇಷನ್ ಎನರ್ಜಿ. ನೀವು ಕಾಟನ್ ಹಾಕೊಂಡ್ರೆ ಅದು 100. ಲೆನಿನು ಮತ್ತು wool ಎರಡರಲ್ಲೇ ಹೈಯೆಸ್ಟ್ ವೈಬ್ರೇಷನ್ ಎನರ್ಜಿ ಇರೋದು. ಎಷ್ಟು ಗೊತ್ತಾ? ನೀವು ಆಶ್ಚರ್ಯ ಪಟ್ಬಿಡ್ತೀರಾ. ನಮ್ಮ ಬಾಡಿ ವೈಬ್ರೇಷನ್ ಎನರ್ಜಿ ಬರೀ 100 ಆದರೆ linen ಮತ್ತು ವುಲ್ಲಲ್ಲಿ 5000. ಸೊ ಅದಕ್ಕೆ ಎಬಿಲಿಟಿ ಇದೆ ಹೀಲ್ ಮಾಡೋದಕ್ಕೆ ನಮಗೆ. ನಿಮಗೆ ಗೊತ್ತಾ, ಬ್ಯಾಂಡೇಜಸ್ ಎಲ್ಲ ಅದಕ್ಕೆ ಲಿನನ್ನಲ್ಲೇ ಮಾಡ್ತಾ ಇದ್ದಿದ್ದು. ಪ್ರಾಚೀನ ಈಜಿಪ್ಟಲ್ಲಿ ಮಮ್ಮೀಸ್ನೆಲ್ಲ ರ್ಯಾಪ್ ಮಾಡ್ತಿದ್ದೆ ಲಿನನಲ್ಲಿ. ಏನಕ್ಕೆ ಹೇಳಿ? ಅದಕ್ಕೆ ಎಷ್ಟು ವೈಬ್ರೇಷನ್ ಎನರ್ಜಿ ಇದೆ ಅಂದರೆ ಅದು ಎನರ್ಜಿ ಕೊಡ್ತಾ ಇತ್ತು ಡೆಡ್ ಬಾಡಿಗೆ ಹೊರತು ಅದು ಎನರ್ಜಿ ತಗೊಳ್ತಾ ಇರಲಿಲ್ಲ. ಸೊ ಮುಂದಿನ ಬಾರಿ ನೀವು Polyester ಹಾಕೋಬೇಕು ಅಂದಾಗ, ಮುಂದಿನ ಬಾರಿ ನೀವು Polyester ತಗೋಬೇಕು ಅಂದಾಗ ಯೋಚನೆ ಮಾಡಿ. ಯಾಕೆಂದರೆ ನಿಮ್ಮ ಬಾಡಿಯಿಂದ ಇದು ಎನರ್ಜಿ ಸಕ್ ಮಾಡುತ್ತೆ, ನಿಮ್ಮ ಬಾಡಿಗೋಸ್ಕರ ಏನೂ ಮಾಡೋದಿಲ್ಲ ಇದು. ಸೊ ಒಳ್ಳೆ ಕ್ವಾಲಿಟಿ ಕಾಟನ್ನು, linen ಅಥವಾ wool ನ ಯೂಸ್ ಮಾಡಿ. ನಿಮ್ಮ ಬಾಡಿನ, ನಿಮ್ಮ ಮೈಂಡ್ನ, ನಿಮ್ಮ ಸೋಲ್ನ ಚೆನ್ನಾಗಿ ಇಟ್ಕೊಳ್ಳಿ. ಇದೇ ಥರ ಪಾಸಿಟಿವ್ ಮತ್ತು ಹೆಲ್ತಿ ಕಂಟೆಂಟ್ಗೆ ನನ್ನ ಫಾಲೋ ಮಾಡಿ.